ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಕುಲಗೋಡ ಗ್ರಾಮದ ಕೆಜಿಎಸ್ ಶಾಲೆಯಲ್ಲಿ ಶಾಲಾ ಸಂಸತ್ ಚುನಾವಣೆ ಅಚ್ಚುಕಟ್ಟಾಗಿ ಜರುಗಿತು. ಕುಲಗೋಡ ಗ್ರಾಮದ ಮಕ್ಕಳಲ್ಲಿ ಮತದಾನ ಜಾಗೃತಿಯನ್ನು ಮೂಡಿಸುವ ಕುರಿತು ಶಾಲೆಯಲ್ಲಿ ಶಾಲಾ ಸಂಸತ್ತು ಚುನಾವಣೆಯನ್ನು ರಚಿಸಲಾಯಿತು. ಚುನಾವಣಾ ಅಧಿಕಾರಿಗಳಾಗಿ ಶಿಕ್ಷಕರು ಕಾರ್ಯನಿರ್ವಹಿಸಿದರು. ಮತಗಟ್ಟೆ ಅಧಿಕಾರಿಗಳಾಗಿ ನಂದಿನಿ ಚೌಗಲ್ಲ ಎಂಬ ವಿದ್ಯಾರ್ಥಿ ನಿರ್ವಹಿಸಿಕೊಂಡಿದ್ದರು. ವಿದ್ಯಾರ್ಥಿಗಳಿಂದ ನಾಮಪತ್ರ ಸಲ್ಲಿಕೆ, ನಾಮಪತ್ರ ಪರಿಶೀಲನೆ ಮಾಡಲಾಯಿತು. ಒಟ್ಟು 10 ವಿದ್ಯಾರ್ಥಿಗಳು ಅಭ್ಯರ್ಥಿಗಳಿಗೆ ಪ್ರಚಾರವನ್ನು ಮಾಡಲು ಸಮಯವನ್ನು ಕೊಡಲಾಯಿತು. ತದನಂತರ ಮಕ್ಕಳಿಂದ ಇವಿಎಂ ಮಷೀನ ಎಂಬ ಮೊಬೈಲ್ ಆಪ್ ಮೂಲಕ ಮತದಾನವನ್ನು ಚಲಾಯಿಸಲು ಅನುವು ಮಾಡಿಕೊಡಲಾಯಿತು. ಕಣಕ್ಕೆ ಇಳಿದ ಕನ್ನಡ ಮಾಧ್ಯಮದ ಒಟ್ಟು ಅಭ್ಯರ್ಥಿಗಳು 10 ಅಭ್ಯರ್ಥಿಗಳು ಪರವಾಗಿ ವಿದ್ಯಾರ್ಥಿಗಳು ತಮ್ಮ ಆಧಾರ ಕಾರ್ಡ್, ಐಡಿ ಕಾರ್ಡ್ಗಳನ್ನು, ಗುರುತಿನ ಚೀಟಿಯನ್ನು ತೆಗೆದುಕೊಂಡು ಬಂದಿದ್ದರು. ಬೂತ್ ನಂಬರ್ 1ರಲ್ಲಿ 6 ಜನ ಶಿಕ್ಷಕರ ಪರಿಶೀಲನಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದರು. ಎಲ್ಲ ವಿದ್ಯಾರ್ಥಿಗಳು ಸರತಿ ಸಾಲಿನಲ್ಲಿ ನಿಂತು ತಮ್ಮ ಮತವನ್ನು ಚಲಾಯಿಸಿದರು. ಅಂತಿಮವಾಗಿ ಮತ ಎಣಿಕೆ ಕಾರ್ಯ ಪೂರ್ಣಗೊಂಡ ನಂತರ ಅತಿ ಹೆಚ್ಚು ಮತ ಪಡೆದು ಆಯ್ಕೆಯಾದ ಅಭ್ಯರ್ಥಿಗಳಾದ ಸೌಜನ್ಯ ಮಾಳಿ, ನಮ್ರತಾ ತಿಪ್ಪಿಮನಿ, ಭಾಗ್ಯಶ್ರೀ ಕಳ್ಳಪ್ಪನವರ್, ವೈಷ್ಣವಿ ಬಡಿಗೇರ್, ಕೀರ್ತಿ ತಿಪ್ಪಿಮನಿ, ವರ್ಷ ಕೊಪ್ಪದ್, ತ್ರಿವೇಣಿ ಪೂಜಾರಿ, ಪ್ರೀತಿ ಸಸಾಲಟಿ, ಚೈತ್ರ ಮುನ್ಯಾಳ, ಯಮುನವ್ವ ಬಾಣಿ ಈ ಅಭ್ಯರ್ಥಿಗಳು ಈ ಸಂಸತ್ತು ಚುನಾವಣೆಯಲ್ಲಿ ಆಯ್ಕೆಯಾದರು. ಆಯ್ಕೆಯಾದ ಎಲ್ಲ ಅಭ್ಯರ್ಥಿಗಳಿಗೆ ಪ್ರಮಾಣ ವಚನವನ್ನು ಬೋಧಿಸಿ ಖಾತೆಗಳನ್ನು ಹಂಚಿಕೆ ಮಾಡಲಾಯಿತು. ಒಟ್ಟಾರೆಯಾಗಿ ಶಾಲಾ ಸಂಸತ್ತು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಲಾಯಿತು.